ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ತುಂಬ ವಿದ್ಯಾರ್ಥಿಗಳು ನಿಮ್ಮ ಒಂದು ಪ್ರಶ್ನೆಗಳಿದಾವ. ಸೊ ಎಕ್ಸಾಮ್ಸ್ ತಯಾರಿಗಳು ಹೇಗಾಗಬೇಕು ಮತ್ತು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಸುಮಾರು ಗೊಂದಲಗಳ ಆಗ್ತಾ ಇದಾವ ವಿದ್ಯಾರ್ಥಿಗಳಲ್ಲಿ. ಸೊ ನೋಡಿ ಸ್ನೇಹಿತರೆ, ಇವಾಗ ನಮ್ಮ ಹತ್ರ ಟೈಮ್ಸು ತುಂಬ ಇಲ್ಲ, ಈಗ ಸಮಯ ಅವಕಾಶಗಳು ನಿಮ್ಮ ಹತ್ರ ತುಂಬ ಕಡಿಮೆ ಇದೆ ಸ್ನೇಹಿತರೆ. ಇವಾಗ ನಾವು ತೆಗೆದುಕೊಂಡಾಗ ಜನವರಿ ಏನಾಗುತ್ತೆ ಅಂತಂದ್ರೆ ಮೂವತ್ತೊಂದು ದಿನಗಳಿರುತ್ತೆ, ಮತ್ತು ಫೆಬ್ರವರಿ ಒಳಗೆ ನೋಡಿದ್ರೆ ಟ್ವೆಂಟಿ ಏಟ್ ಆಗುತ್ತೆ ಸ್ನೇಹಿತರೆ, ಸರಿನಾ? ಸೊ ನೆಕ್ಸ್ಟ್ ಇಲ್ಲಿ ಸೊ ಅಂದ್ರೆ ಫಿಫ್ಟಿ ನೈನ್ ಡೇಸ್ ಆಗುತ್ತೆ. ನೆಕ್ಸ್ಟ್ ನಮ್ಗೆ ಮಾರ್ಚ್ ತಿಂಗಳ ಒಳಗ ಎಕ್ಸಾಮ್ಸ್ ಇರೋದು, ಹೌದಾ? ಸೊ ಮಾರ್ಚ್ ಫಸ್ಟ್ ವೀಕಲ್ಲಿ ಅಂತ ಅನ್ಕೊಳ್ಳೋಣ. ನಾವು ಮಾರ್ಚ್ ತಿಂಗಳೇನು ಹೇಳಿ ಹಿಡಿಯೋದು ಬೇಡ. ಈಗ ಉಳಿದಂಥ ಅರವತ್ತು ದಿನಗಳು, ಸೊ ಹೆಚ್ಚು ಕಡಿಮೆ ಪ್ಲಸ್ ಒನ್ ಅಂತಂದ್ರೆ ಸೊ ಇವಾಗ ಈ ತಿಂಗಳ ಒಳಗೆ ನಾ ಇನ್ನೂ ಒಂದಿಷ್ಟು ದಿನಗಳ ಕಾಲ ಇದೆ, ಹೌದಾ? ಇವಾಗ ಏನಂದ್ರೆ ಸೊ ಈ ಕಡೆ ಒಂದು ಎರಡು ಮೂರು ದಿನ ಉಳಿಯುತ್ತೆ. ಹಾಗಾಗಿ ನಾನು ರೌಂಡ್ ಫಿಗರ್ ಏನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಸಿಕ್ಸ್ಟಿ ಡೇಸ್ ಅಂತ ಕನ್ಸಿಡರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಅರವತ್ತು ದಿನಗಳು. ಈ ಅರವತ್ತು ದಿನ ಒಳಗ ಸೊ ನಾವು ಎಕನಾಮಿಕ್ಸ್ ಅನ್ನ ಹೇಗೆ ಓದಬೇಕು, ಹೌದಾ? ಸೊ ಅದ್ರ ಜೊತೆಗೆ ಬೇರೆ ಸಬ್ಜೆಕ್ಟ್ನು ಕೂಡ ನೀವು ಕ ಇದು ಮಾಡ್ಕೋಬೇಕಾಗತ್ತೆ, ಪ್ಲಾನಿಂಗ್ ಮಾಡ್ಕೋಬೇಕಾಗತ್ತೆ. ಸೊ ಆ ಸಬ್ಜೆಕ್ಟ್ ಬಗ್ಗೆ ನನ್ಗೆ ಹೇಳಕ್ಕಾಗಲ್ಲ. ಬಟ್ ಎಕನಾಮಿಕ್ಸ್ ಒಳಗ ನಮ್ಗೆ ಉಳಿದಂಥ ಒಂದು ಅರವತ್ತು ದಿನಗಳಲ್ಲಿ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಕೋರ್ ಹೇಗೆ ಮಾಡ್ಬೋದು ಅನ್ನುವಂಥದ್ದು ಒಂದಿಷ್ಟು ನಿಮಗೆ ಹಿಂಟ್ಗಳನ್ನು ಕೊಡ್ತೀನಿ, ಐಡಿಯಾಗಳನ್ನು ಕೊಡ್ತೀನಿ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಮೊದಲೇದಾಗಿ ನಿಮ್ಮ ಪ್ರಶ್ನೆಗಳು ಬಂದಾಗ ನಾ ತೆಗೆದುಕೊಂಡಿದ್ದು, ಸರ್ ಜಾಸ್ತಿ ಮಾರ್ಕ್ಸ್ಗಳು ಹೇಗೆ ತಗೋಬೇಕು ಅನ್ನುವಂಥದ್ದು, ಸರಿನಾ? ಸೊ ಯಾವ ಯಾವ ಏರಿಯಾನ ಕವರ್ ಮಾಡ್ಕೋಬೇಕು ಅಂತ ಅನ್ನುವಂಥದ್ದು ಸೊ ನೀವು ಕೇಳಿದ್ರಿ. ಅದಕ್ಕೆ ಸಿಂಪಲ್ ಇದೆ ಸ್ನೇಹಿತರೆ. ಮೊದಲು ನಾವು ಚಾಪ್ಟರ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾ ಬರಬೇಕು, ನೆನ್ಪಿಟ್ಕೊಳ್ಳಿ. ಇವಾಗ ನಾನು ಫಸ್ಟ್ ಹೇಳ್ಬೇಕಾದ್ರೆ ಫಸ್ಟ್ ಚಾಪ್ಟರ್ಸು ನಿಮ್ಗೆ ಗೊತ್ತಿದೆ, ಹೈಯೆಸ್ಟ್ ವ್ಯಾಲ್ಯೂಸ್ ಇರುವಂಥದ್ದು ಯಾವುದು ಅಂದ್ರೆ the theory of consumer behaviour ಅಂತ, ಅನುಭೋಗಿಯ ವರ್ತನೆ ಸಿದ್ಧಾಂತ ಅಂತ. ಈ ಅಧ್ಯಾಯದಲ್ಲಿ ಎಷ್ಟಿದೆ ಅಂದ್ರೆ ಇಪ್ಪತ್ತು ಮಾರ್ಕ್ಸ್ಗಳು ಬರುತ್ತೆ, ಹೌದಾ? ಮಾಡೆಲ್ ಒನ್ ಪೇಪರ್ ನೋಡಿದೀನಿ, ಮಾಡೆಲ್ ಟೂ ನೋಡಿದೀನಿ, ಮಾಡೆಲ್ ತ್ರೀ, ಮೂರು ಪೇಪರ್ಸ್ ಏನಿದಾವ ಆ ಮೂರು ಪೇಪರ್ನಲ್ಲಿ ಅದಕ್ಕೆ ವೇಟ್ ಅನ್ನ ಕರೆಕ್ಟ್ ಆಗಿ ಅಷ್ಟೇ ಕೊಟ್ಟಿದ್ದಾರೆ. ಹಾಗಾಗಿ ಇದು ಟ್ವೆಂಟಿ ಮಾರ್ಕ್ಸ್ ಆಗುತ್ತೆ, ನೆನಪಿರ್ಲಿ ನಿಮ್ಗೆ ಈ ಒಂದು ಚಾಪ್ಟರ್ಸ್. ಆ ನಂತರ ಎರಡನೇ ಅಧ್ಯಾಯ ಅಂತಂದ್ರೆ ಸೊ ಎರಡನೇ ಇಂಪಾರ್ಟೆಂಟ್, ಎರಡನೇ ಅಧ್ಯಾಯ ಅಂತಲ್ಲ, ಎರಡನೇ ಇಂಪಾರ್ಟೆಂಟ್. ಅದಾದ ನಂತರ ನೆಕ್ಸ್ಟ್ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಅಂತ ಬರುತ್ತೆ ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತ. ಸೊ ಮೊದಲೇ ಬಾರಿಗೆ ಸೊ ನಾ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕಾನ್ಸೆಪ್ಟ್ ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಎಕ್ಸಾಮ್ಗೆ, ನಿಮ್ಮ ತಯಾರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಸೊ ಮಕ್ಕಳಿಗೆ ತುಂಬಾ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಇದನ್ನ ಕೊಡ್ತಾ ಇದ್ದೀನಿ. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಇದೆ, ಅದಕ್ಕೋಸ್ಕರ. ಈಗ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದು ವೇಟ್ ಎಷ್ಟಿದೆ ಅಂದ್ರೆ ಹದಿನೇಳು ಇದೆ, ನೆನ್ಪಿಟ್ಕೊಳ್ಳಿ. ಸೊ ಮೊದಲು ಎರಡ್ ಸಾವಿರದ ಹತ್ತೊಂಬತ್ತು ಈ ಭಾ ಅವಾಗೆಲ್ಲಾನು ಕೂಡ ಅದಕ್ಕೂ ಇಪ್ಪತ್ತಿತ್ತು, ನೆನಪಿರ್ಲಿ ನಿಮ್ಗೆ, ಹೌದಾ? ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾನೆ, ಸೊ ಇರ್ಲಿ. ಸೊ ಅದಕ್ಕೆ ಹದಿನೇಳು ಮಾರ್ಕ್ಸ್ ಇದೆ, ಸರಿನಾ? ಇದಾದ ನಂತರ ನೆಕ್ಸ್ಟ್ ಬರ್ತೀನಿ ಚಾಪ್ಟರ್ ನಂಬರ್ ಸೊ ಲಾಸ್ಟ್ ಒನ್ ಚಾಪ್ಟರ್ಸ್ ಸ್ನೇಹಿತರೆ ಯಾವುದು ಅಂದ್ರೆ ಓಪನ್ ಎಕಾನಮಿ ಅಂತ, ತೆರೆದ ಅಥವಾ ಮುಕ್ತ ಆರ್ಥಿಕತೆ ಅಂತ, ಮುಕ್ತ ಅರ್ಥ ವ್ಯವಸ್ಥೆ ಅಂತ. ಅದಕ್ಕೆ ಅಲೋಟ್ ಮಾಡಿದಾನೆ ಹನ್ನೆರಡು ಮಾರ್ಕ್ಸ್ಗಳು, ಹೌದಾ? ಹನ್ನೆರಡು ಮಾರ್ಕ್ಸ್ಗಳು ಅಲೋಟ್ ಮಾಡಿದಾನೆ ಸ್ನೇಹಿತರೆ. ಇದು ಇರ್ಲಿ. ಇದಾದ ನಂತರ ನೆಕ್ಸ್ಟ್ ಬರ್ತೀನಿ ಮನಿ ಅಂಡ್ ಬ್ಯಾಂಕಿಂಗ್ ಏನಾಗಿದೆ, ಅದಕ್ಕೂ ಕೂಡ ಹನ್ನೆರಡು ಫಿಕ್ಸ್ ಮಾಡಿದಾನೆ ಸ್ನೇಹಿತರೆ, ಸರಿನಾ? ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಬೇರೆ ಬೇರೆ ಚಾಪ್ಟರ್ಸ್ಗಳಿದೆ, ಬಟ್ ಇವಾಗ ನಾವು ಒಂದು ಟೋಟಲ್ ಮಾಡ್ಕೊಳ್ಳೋಣ. ಸೆವೆನ್ ಇಲ್ಲಿ ಏನಾಯ್ತು, ನೈನ್ ನೈನ್ ಲೆವೆನ್ ಆಯ್ತು, ಹ್ಮ್ ಕ್ಯಾರಿ ಒನ್ ಆಗುತ್ತಾ, one two three four, so ಆಮೇಲೆ ಸಿಕ್ಸ್. ಅಂದ್ರೆ ಸೊ ಈ ನಾಲ್ಕು ಚಾಪ್ಟರ್ಸ್ಗಳನ್ನ ನೀವು ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆದ್ರೆ ಸಿಕ್ಸ್ಟಿ ಮಾರ್ಕ್ಸ್ ಕವರ್ ಆಗುತ್ತೆ. ನಿಮಗೆ ಬೇಕಾಗಿರೋದು ಏಯ್ಟಿ ಮಾರ್ಕ್ಸ್, ಸರಿನಾ? ಆ ಏಯ್ಟಿ ಮಾರ್ಕ್ಸ್ ಒಳಗ ಇಲ್ಲಿ ಸಿಕ್ಸ್ಟಿ ಒನ್ ಕವರ್ ಆಗುತ್ತೆ, ಕರೆಕ್ಟಾ? ಸರಿ. ಆದ್ರೆ ಈ ಏಯ್ಟಿ ಸಿಕ್ಸ್ಟಿ ಪೂರ್ತಿ ಏನಂತಂದ್ರೆ ಇಲ್ಲಿ ಒನ್ ವರ್ಡ್ಸ್ ಬರುತ್ತೆ ಏನಾ, ಸೊ ಟೂ ಮಾರ್ಕ್ಸ್ ಎಲ್ಲ ಕವರ್ ಆಗುತ್ತೆ ಅಂತ ನಾ ಹೇಳ್ತಾ ಇಲ್ಲ. ಬಟ್ ನಿಮ್ಗ ಗ್ರಾಸ್ ಏನಾಗುತ್ತೆ ಅಂದ್ರೆ ಟೋಟಲ್ ಅರವತ್ತೊಂದು ಮಾರ್ಕ್ಸ್ಗಳು ತಗೋಬಹುದು, ಸರಿನಾ? ಇವಾಗ ನಮಗ್ ಬೇಕಾಗಿರೋದು ಸೆಕ್ಷನ್ ವೈಸ್ ನಾವು ನೋಡ್ಬೇಕಾಗತ್ತೆ ಸ್ನೇಹಿತರೆ. ಈಗ ಚಾಪ್ಟರ್ಸ್ ಬಂದಾಗ ಈ ರೀತಿಯಾಗಿ ನಾವು ಫಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಯಾವುದು ವೇಟ್ ಹೆಚ್ಚಿಗಿದೆಯಲ್ಲ ಅದಕ್ಕೆ ನೀವು ಫೋಕಸ್ ಮಾಡ್ಬೇಕು. ಸೊ ಜಾಸ್ತಿ ಟೈಮ್ ಇದಕ್ಕೂ ಕೊಡಬೇಕು. ಇಲ್ಲಿ ಏನಾಗಿದೆ, ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈ ಚಾಪ್ಟರ್ ಒಳಗ ಏನಾಗುತ್ತೆ ಅಂದ್ರೆ, ಸೊ ಫಾರ್ ಎಕ್ಸಾಂಪಲ್ಸ್ ಇಲ್ಲಿ ನಿಮ್ಗ ಸೊ ಸಿಕ್ಸ್ ಮಾರ್ಕ್ಸ್ ಇಂದು ಒಂದು ಫಿಕ್ಸ್ ಮಾಡಿರ್ತಾನೆ, ನೆನಪಿರ್ಲಿ ಸ್ನೇಹಿತರೆ. ಪ್ಲಸ್ ಫೋರ್ ಮಾರ್ಕ್ಸ್ ಇಂದು ಎರಡು ತಗೊಂಡಿರ್ತಾನೆ. ಇದು ಬ್ಲೂ ಪ್ರಿಂಟ್ ನಾವು ಒಂದೇದು ಮಾಡೆಲ್ ಪೇಪರ್ ಅನ್ನ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಮೂರು ಪೇಪರ್ಸ್ ಬೇರೆ ಬೇರೆ ಇದೆ, ಸರಿನಾ? ಹಾಗಾಗಿ ಸೊ ಇಲ್ಲಿ ನೋಡಿ, so six plus six ten, four ಎಷ್ಟಾಯ್ತು, ten, ten plus four, so ಎಷ್ಟಾಯ್ತು, ಫೋರ್ಟೀನ್ ಆಯ್ತು, ಸರಿನಾ? ಇವಾಗ ಟೂ ಮಾರ್ಕ್ಸ್ ಇದು ಒಂದು ಕೊಡ್ತಾನಂತ ಅನ್ಕೊಳ್ಳೋಣ, ಸರಿನಾ? ಇವಾಗ ಏನಾಯ್ತು ಅಂತಂದ್ರೆ ಸೊ ಇಲ್ಲಿ ಫೋರ್ಟೀನ್ ಆಯ್ತಾ, ಸೊ ಫೋರ್ಟೀನ್ ಮತ್ತೆ ಸಿಕ್ಸ್ಟೀನ್ ಆಯ್ತು, ಹ್ಮ್ ಸಿಕ್ಸ್ಟೀನ್ ಆಯ್ತು. ಸಿಕ್ಸ್ಟೀನ್ ಆದ ನಂತರ ಒನ್ ಪ್ಲಸ್ ಒನ್ ಪ್ಲಸ್ ಒನ್ ಅಂತ is equal to twenty marks ಈ ತರ ಕವರ್ ಮಾಡಿದ ಅನ್ನೋದು. ಸೊ ಇದು ಯಾವುದು ಬ್ಲೂ ಪ್ರಿಂಟ್ ಒನ್ ಆರ್ ಪ್ರಕಾರ ತಗೊಂಡಾಗ ಅಂದ್ರೆ ಆರು ಅಂಕದ ಒಂದಿದೆ, ನಾಲ್ಕು ಅಂಕದ ಒಂದಿದೆ, ಎರಡು ಇದಾವ, ಎರಡು ಅಂಕದ ಒಂದು. ಸೊ ನಾಲ್ಕು ಮಾರ್ಕ್ಸು ಬರೇ ಒಂದು ಮಾರ್ಕ್ಸ್ ಇಂದು ಏನಾಗಿದೆ ಅಂದ್ರೆ ಒಂದನೇ ಒಂದು ಇದರಲ್ಲಿ ಕೊಟ್ಟಿದ್ದಾರೆ, ಸರಿನಾ? ಸೊ ಹಾಗಾಗಿ ಇದು ಟ್ವೆಂಟಿ ಮಾರ್ಕ್ಸು ಅಲೋಟ್ ಆಗುತ್ತೆ ಅಂತ ಯಾವುದು ಬ್ಲೂ ಪ್ರಿಂಟ್ ಒಂದರ ಪ್ರಕಾರ ಹೇಳ್ತಾ ಇದ್ದೀನಿ, ಮಾಡೆಲ್ ಒನ್. ಯಾಕಂದ್ರೆ ಈಗ ನಿಮ್ ಪ್ರಶ್ನೆ ಬರ್ಬೋದು, ಇಲ್ಲಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಹೋಯ್ತಲ್ಲ, ಹೌದಾ, ಮೈನಸ್ ಆಯ್ತಾ, ಸೊ ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ನಾಲ್ಕು ಮಾರ್ಕ್ಸ್ ಇಂದ ಎಕ್ಸ್ಟ್ರಾ ಬಂದಿದೆ, ಹೌದಾ, ಟೂ ಮಾರ್ಕ್ಸ್ ಇಂದ ಒಂದೇ ಬಂದಿದೆ, ಎರಡು ಬರ್ಬೋದಾಗಿತ್ತು ಅಂತ ಈ ತರ ಎಲ್ಲ ಇರುತ್ತೆ. ಸೊ ಅದು ಹೆಚ್ಚು ಕಡಿಮೆ, ಸೊ ಆಯಾ ಒಂದು ಇದು ತಗೊಂಡಾಗ ಬೇರೆ ಬೇರೆ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಸರಿನಾ? ಒಟ್ಟಾರೆಯಾಗಿ ನಮ್ಗೆ ಟ್ವೆಂಟಿ ಮಾರ್ಕ್ಸ್ ಇಲ್ಲಿ ಗ್ರಾಸ್ ಆಗಿ ಸಿಗ್ತಾ ಇದೆ, ಇದು ನೆನಪಿರ್ಲಿ ನಿಮ್ಗೆ. ಸೊ ಇದೇ ತರ ಹದಿನೇಳು ಮಾರ್ಕ್ಸ್ ನ್ಯಾಷನಲ್ ಇನ್ಕಮ್ ಇದೆ, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರನು. ಸೊ ಅಲ್ಲೂ ಕೂಡ ಒಂದು ಸಿಕ್ಸ್ ಮಾರ್ಕ್ಸ್ ಇಂದ ಬರಬೇಕು, ಒಂದು ಫೋರ್ ಮಾರ್ಕ್ಸ್ ಇಂದ ಬರಬೇಕು, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಟೂ ಮಾರ್ಕ್ಸ್ ಇಂದ ಇರುತ್ತೆ, ಆಮೇಲೆ ಒನ್ ಮಾರ್ಕ್ಸ್ ಇಂದ ಇರುತ್ತೆ. ಸೊ ಎಲ್ಲ ಸೇರಿಸಿ ನಿಮ್ಗೆ ಹದಿನೇಳು ಅಂತ ಕವರ್ ಮಾಡ್ಕೊಳ್ತಾನೆ ಈ ತರ. ಸೊ ಇದೆಲ್ಲಾನು ಸೇರಿದ್ರೆ ನಿಮ್ಗೆ ಅರವತ್ತೊಂದು ಮಾರ್ಕ್ಸ್ ತಗೋಬಹುದು ಅಂತ ಹೇಳ್ತಾ ಇದ್ದೀನಿ, ಸರಿನಾ? ಅರವತ್ತೊಂದು. ಅದಕ್ಕೆ ಈಗ ಅರವತ್ತೊಂದು ಒಂದು ನಮ್ಗೆ ಎಂಬತ್ ಮಾಡ್ಬೇಕು ಅಂತಂದ್ರೆ ಏನು, ಅವಾಗ ನೀವು ಹೋಗ್ಬೇಕಾಗತ್ತೆ ಉಳಿದಂತ ಚಾಪ್ಟರ್ಸ್ಗಳಿಗೆ, ಹೌದಾ? ಅದಾದ ನಂತರ ನೆಕ್ಸ್ಟ್ ಯಾವುದು ಸೆಕೆಂಡ್ ಬರುತ್ತೆ ಅಂದ್ರೆ ಟೆನ್ ಮಾರ್ಕ್ಸ್ಗೆ ಅಲೌಟ್ ಮಾಡಿರುವಂಥದ್ದು, ಮತ್ತು ಲೆವೆನ್ ಮಾರ್ಕ್ಸಿಗೂ ಒಂದಿಷ್ಟು ಚಾಪ್ಟರ್ಸ್ ಅಲೌಟ್ ಮಾಡಿದ್ದಾನೆ, ಹೌದಾ? ಸೊ ಇವಾಗ the government budget ಅಂತಿದೆ ನೋಡಿ, ಸೊ ಅದು ಎಲ್ಲ, ಸೊ ಆ ಚಾಪ್ಟರ್ ನೋಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಇನ್ಕಮ್ ಡಿಟರ್ಮಿನೇಷನ್ಸ್ ಅಂತಿದೆ, ಅದಕ್ಕೊಂದು ಟೆನ್ ಮಾರ್ಕ್ಸ್ ಫಿಕ್ಸ್ ಆಗಿದೆ. ಈ ಥರ ಎಲ್ಲ ಇದೆ. ಸೊ ಅವೆಲ್ಲ ಸೇರಿಸಿ ನಿಮಗೆ ಟೋಟಲ್ ಏನಾಗುತ್ತೆ ಅಂತಂದ್ರೆ one hundred and twenty one marks ಆಗುತ್ತೆ ಸ್ನೇಹಿತರೆ. ನೀವು ಅದಕ್ಕೆ ಏಯ್ಟಿ ತಗೋಬೇಕಾಗತ್ತೆ, ಹೌದಾ? ಬಟ್ ನಮಗ ಸೊ ಟೈಮ್ ಏನಾಗಿದೆ ಇವಾಗ ಇರೋ ಅಂಥದ್ದು ಅರವತ್ತು ದಿನಗಳ ಕಾಲಾವಧಿ ಇದೆ. ಈ ಕಾಲಾವಧಿ ಒಳಗ ಎಂಬತ್ತು ತಗೊಳ್ಬೋದಾ ಅಂತಂತಂದ್ರೆ ಸೊ ಖಂಡಿತ ತಗೊಳ್ಬೋದು. ಅದಕ್ಕೆ ನಿಮ್ಮದು ಪ್ರಿಪ್ರೇಷನ್ ಬೇಕಾಗುತ್ತೆ, ಸಮಯ ಬೇಕಾಗುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಮ ದಿನಚರಿ ಯಾವ ರೀತಿಯಾಗಿದೆ, ನೀವು ಎಷ್ಟು ಕೇಳ್ತೀರಿ, ಹೌದಾ? ಸೊ ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀರಿ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಸಂಜೆಗೆ ಎಷ್ಟು ಗಂಟೆಗೆ ಮಲ್ಕೋತೀರಿ, ನೀವು ಕಾಲೇಜಿಗೆ ಎಷ್ಟು ಅವರ್ಸ್ ಕೊಡ್ತೀರಿ, ಅಲ್ಲಿಂದ ಈ ಮನೆಗೆ ಎಷ್ಟು ಬರ್ತೀರಿ, ನಿಮ್ದು ಏನೇನಿದೆ ಅವೆಲ್ಲ ನೀವು ನೋಡ್ಕೊಂಡು ಒಂದೇ ಆದಂಥ ಒಂದು ಪ್ಲಾನನ್ನು ಹಾಕ್ಕೋಬೇಕು. ಸೊ ನನ್ನ ಪ್ರಕಾರ ಸೊ ಬೆಳಗ್ಗೆ ಅಟ್ಲೀಸ್ಟ್ ಒಂದ್ ಗಂಟೆ ಆದ್ರೂ ನೀವೇನ್ ಮಾಡಬೇಕು, minimum one hour early morning economics ಅನ್ನ ನೀವು ಓದ್ಬೇಕಾಗತ್ತೆ, ಹೌದಾ? ಎಕನಾಮಿಕ್ಸ್ಗೆ ಸೊ ನೀವು ಓದ್ಲೇಬೇಕು, ಒನ್ ಅವರ್ ಮಾರ್ನಿಂಗ್ ನೀವು ಕೊಡ್ಲೇಬೇಕು ಕಂಪಲ್ಸರಿ. ಸೊ ನೀವು ಐದು ಗಂಟೆಗೆ ಹೇಳ್ತೀರೋ ಎಷ್ಟು ಗಂಟೆಗೆ ಹೇಳ್ತೀರಿ, ಆ ಐದು ಗಂಟೆ ಅಂದ್ರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದಾಗ ಅಲ್ಲಿ ನೀವು ಥೆರೋಟಿಕಲ್ ಅನ್ನ ನೀವು ಓದ್ಬೇಕು, ಹೌದಾ? ಸೊ ಥೆರೋಟಿಕಲ್ ಅಂದ್ರೆ ಚಾಪ್ಟರ್ ನಂಬರ್ ಟೂ ಒಳಗೆ ಥೆರೋಟಿಕಲ್ಸ್ ಅದಾವ. ಸೊ ಅದನ್ನ ನೀವು ಸಿಕ್ಸ್ ಮಾರ್ಕ್ಸ್ ಇಂದು ಅಲ್ಲಿ ಮೂರು ಕ್ವಶನ್ಸ್ಗಳದಾವ ಇಂಪಾರ್ಟೆಂಟ್, ಹೌದಾ? ಸೊ ಮುಂದೆ ನಿಮಗೆ ಬೇಕಾದ್ರೆ ನಾ ಇಂಪಾರ್ಟೆಂಟ್ ಕ್ವಶನ್ಸ್ ಕೊಡ್ತೀನಿ, ಹೌದಾ? ಸೊ ಅವುಗಳನ್ನು ನೋಡ್ಕೊಳಕತ್ರಿ. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. The law of diminishing marginal utility with the help of table and diagram ಅಂತಿದೆ, ಹೌದಾ? ಒಂದು ಇಳಿಮುಖ ಸೀಮಾಂತ ತುಷ್ಟಿಗುಣದಲ್ಲ ರೇಖಾಚಿತ್ರದಿಂದ ಸಹಾಯದಿಂದ ವಿವರಿಸ್ರಿ ಅಂತ, ಹೌದಾ? ನೀವು ವಕ್ರರೇಖೆಗಳಂತದವ, ಹೌದಾ? ಅಪ್ಟಿಮಮ್ ಚಾಯ್ಸ್ ಇದೆ. ಅವು ಆ ಮೂರು ಪ್ರಶ್ನೆಗಳನ್ನ ನೀವು ಅಲ್ಲಿ ಕವರ್ ಮಾಡ್ಕೋಬೇಕು ಆ ತರ, ಹೌದಾ? ಅಂಥವು ನೀವು ಏನ್ ಮಾಡ್ಕೋಬೇಕು, ಒಂದ್ ಕಡೆ ಲಿಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ, ಹೌದಾ? ಸೊ ಅವೆಲ್ಲನೂ ಕೂಡ ಏನಂದ್ರೆ ಒಂದ್ ದಿನಕ್ಕೆ ಸೊ ನೀವೇನಂತಂದ್ರೆ ಸೊ ಅಟ್ಲೀಸ್ಟ್ ಎರಡು ಕ್ವಶನ್ಸ್ಗಳಾದ್ರೂ ನೀವು ಮಾಡ್ಕೊಳ್ಳೇಬೇಕು ಸಿಕ್ಸ್ ಮಾರ್ಕ್ಸ್ ಇಂದು, ನೆನಪಿರ್ಲಿ. ಯಾಕಂದ್ರೆ ಸಿಕ್ಸ್ ಮಾರ್ಕ್ಸ್ ಇಂದು ಟೋಟಲ್ ನಿಮ್ಗೆ ಕೊಡೋದು ಏಳು ಕೊಟ್ಟಿರ್ತಾನೆ, ಆ, ಇಲ್ಲ ಸಾರಿ ಐದು ಕೊಟ್ಟಿರ್ತಾನೆ. ಐದ್ರ ಒಳಗ ನೀವು ಮೂರು ಬರಿಬೇಕಾಗತ್ತೆ ಸ್ನೇಹಿತರೆ, ನೆನಪಿರ್ಲಿ ನೀವು, ಹೌದಾ? ಮೂರು ಪ್ರಶ್ನೆಗಳು ಬರಿಬೇಕು. ಅದ್ರ ಚಾಪ್ಟರ್ ನಂಬರ್ ಟೂ ಅಲ್ಲಿ ಒಂದು ಫಿಕ್ಸ್ ಮಾಡ್ತಾನೆ, ನೆನಪಿರ್ಲಿ, ಹೌದಾ? ಅದಾದ ನಂತರ ಸೆವೆನ್ ಅಲ್ಲಿ ಒಂದು ಫಿಕ್ಸ್ ಮಾಡ್ತಾನೆ, ಅಲ್ಲಿ ಎರಡು ಕವರ್ ಆಗುತ್ತೆ, ಹೌದಾ? ಇನ್ನೂ ಒಂದು ಬೇಕಾದ್ರೆ ಸೊ ಅದು ಚಾಪ್ಟರ್ ನಂಬರ್ ಫೈವ್ ಅಂದ್ರೆ ಸೊ ಯಾವುದು ಮಾರ್ಕೆಟ್ ಇಕ್ವಿಲಿಬ್ರಿಯಂ ಬರ್ಬೋದು, ಅದರಲ್ಲೇ ಬರ್ಬೋದು, ಫೋರ್ ಅಲ್ಲಿ ಬರ್ಬೋದು, ಅಥವಾ ಬೇರೆ ಯಾವುದೇ ಚಾಪ್ಟರ್ನಲ್ಲಿ ಕೂಡ ಕೊಡ್ಬೋದು, ಹೌದಾ? ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗತ್ತೆ, ಇನ್ನೊಂದು ಕ್ವಶನ್ಗೋಸ್ಕರ ಎರಡು ಚಾಪ್ಟರ್ಸ್ಗಳನ್ನ ನೋಡ್ಕೋಬೇಕಾಗತ್ತೆ. ಈ ತರ ನಿಮ್ಮ ಪ್ಲಾನಿಂಗ್ ಇರ್ಬೇಕು, ಹೌದಾ? ಸೊ ಅಂದ್ರೆ ಚಾಪ್ಟರ್ ನಂಬರ್ ಟೂ ಒಳಗ ಮೂರು ಥಿಯರಿಯನ್ನ ಇದ್ದಾವಲ್ಲ, ಅವುಗಳನ್ನ ನೋಡ್ಕೊಂಡಿವಿ ಅಂತಂದ್ರೆ ಉಳಿದಂತ ಬೇರೆ ಚಾಪ್ಟರ್ಸ್ ನಲ್ಲಿ ಅಲ್ಲಿ ಎರಡು ಒಂದು ಎರಡು ಒಂದು ಅಂತ ನೀವು ಮಾಡ್ಕೊಂಡು ಸೊ ಟೋಟಲ್ ನೀವು ಏನಿಲ್ಲ ಅಂದ್ರೆ ಸೊ ಒಂದು ಏಳರಿಂದ ಒಂಬತ್ತು ಪ್ರಶ್ನೆಗಳನ್ನ ರೆಡಿ ಆಗ್ಬೇಕಾಗತ್ತೆ ಸಿಕ್ಸ್ ಮಾರ್ಕ್ಸಿಗೆ. ಅವಾಗ ಏನಾಗುತ್ತೆ, ಸೊ ಆರ್ ಇಂಟು ಮೂರನ್ನ ನಿಮಗೆ ಸಿಕ್ಬಿಡುತ್ತೆ. ಆರ್ ಮೂರ್ಲೆ ಹದಿನೆಂಟು ಮಾರ್ಕ್ಸ್ ಇಲ್ಲಿ ಫಿಕ್ಸ್ ಆಗುತ್ತೆ, ನೆನಪಿರ್ಲಿ ನಿಮಗೆ, ಹೌದಾ? ಸೊ ಅಂದ್ರೆ ಏನ್ರಿ, ಸೊ ಏಳರಿಂದ ಒಂಬತ್ತು ಪ್ರಶ್ನೆಗಳು ಮಿನಿಮಮ್ ಓದ್ಬೇಕು. ಅವು ಯಾವುವು? ಸೊ ಅವು ನಾ ಇಲ್ಲಿ ಹೇಳಕ್ಕಾಗಲ್ಲ, ಸರಿನಾ? ಅದಕ್ಕೆ ಬೇಕಾದ್ರೆ ನಿಮ್ಗೆ ಸಪ್ರೇಟ್ ನಾನು ಒಂದು ವಿಡಿಯೋ ಮಾಡ್ಕೊಡ್ತೀನಿ. ಸೊ ಅದನ್ನ ನೀವು ಅಲ್ಲಿ ನೋಡ್ಕೊಳಕತ್ರಿ, ಸಿಕ್ಸ್ ಮಾರ್ಕ್ಸ್ ಇಂದು ಸಪ್ರೇಟ್ ಕೊಟ್ಟಿರ್ತೀನಿ, ಹೌದಾ? ಸೊ ಅದಕ್ಕೋಸ್ಕರ ಮಿನಿಮಮ್ ನೀವು ಇಷ್ಟು ಮಾಡ್ಲೇಬೇಕು ಸ್ನೇಹಿತರೆ, ಅದಕ್ಕಿಂತ ಕಡಿಮೆ ಮಾಡೋಕ್ಕಾಗಲ್ಲ. ಇವಾಗ ರಿವೈಸ್ ಕ್ವಶನ್ ಬ್ಯಾಂಕ್ನಿಂದಾನು ಬರುವಂತ ಸಾಧ್ಯತೆಗಳು ಇರುತ್ತೆ, ಸ್ವಲ್ಪ ಅಲ್ಪ ಸ್ವಲ್ಪ ಇರುತ್ತೆ, ಬಟ್ ಅದು ಆಪ್ಷನಲ್ ಇರ್ಬೋದು ಅಂತೇಳಿ ಅದಕ್ಕೋಸ್ಕರ ನಾನು ಅದರ ಬಗ್ಗೆ ಒತ್ತು ಕೊಡ್ತಾ ಇಲ್ಲ, ಹೌದಾ? ಬಟ್ ಸೊ ನಿಮ್ಗೆ ಇಲ್ಲಿ ಅಂದ್ರೆ ಮಿನಿಮಮ್ ಒಂಬತ್ತಾದ್ರೂ ನೀವು ಮಾಡ್ಬೇಕು. ಅದಕ್ಕೋಸ್ಕರ ಒಂಬತ್ತು ಮಾಡಿದ್ರೆ ನಿಮ್ಗೆ ಹದಿನೆಂಟು ಮಾರ್ಕ್ಸ್ ಬರುತ್ತೆ. ಇದು ಡಿ. ಸೊ ಅದೇ ತರ ಸಿ ಒಳಗನು ಏನಾಗಿದೆ ಅಂದ್ರೆ ಫೋರ್ ಮಾರ್ಕ್ಸ್ ಇಂದ ಇದಾವಲ್ರಿ, ಆ ಫೋರ್ ಮಾರ್ಕ್ಸಿಗೆ ಅಂತಂದ್ರೆ ನೀವು ಐದು ಪ್ರಶ್ನೆಗಳು ಬರಿಬೇಕಾಗತ್ತೆ, ಹೌದಾ? ಸೊ ಎಲ್ಲಾ ಚಾಪ್ಟರ್ಸ್ಗಳಿಗೂ ಅದಕ್ಕೆ ಫಿಕ್ಸ್ ಮಾಡ್ಕೊಂಡಿದ್ದಾನೆ. ಸೊ ಎಲ್ಲಾ ಚಾಪ್ಟರ್ ಮ್ಯಾಗ ಒಂದೊಂದು ಒಂದೊಂದು ಹೇಳಿದ್ರೆ ಹನ್ನೊಂದು ಆಗುತ್ತೆ, ಹೌದಾ? ಹನ್ನೊಂದು ಚಾಪ್ಟರ್ಸ್ ಅದಾವ. ಹಾಗಾಗಿ ಸೊ ಹನ್ನೊಂದು ಚಾಪ್ಟರ್ನಿಂದ ಬರಲ್ಲ, ಅದರಲ್ಲಿ ಒಂದೆರಡು ಚಾಪ್ಟರ್ಸು ನಾವು ಡಿಲೀಟ್ ಮಾಡಬೇಕಾಗತ್ತೆ. ಸೊ ಸಿ ಸೆಕ್ಷನ್ ಬಿಟ್ಟು ಓದಬೇಕಾಗತ್ತೆ. ಸೊ ಅದು ಯಾವುದು ಏನು ಅನ್ನುವಂಥದ್ದು ಅಲ್ಲಿ ಕೂಡ ನಿಮ್ಗೆ ಹೇಳಿರ್ತೀನಂತ. ಸೊ ಅದ್ರ ಪ್ರಕಾರ ನೀವು ಸ್ಟಡಿ ಮಾಡಿದ್ರೆ ಅಲ್ಲಿ ಫೋರ್ ಮಾರ್ಕ್ಸ್ ಕವರ್ ಆಗುತ್ತೆ, ಸರಿನಾ? ಓಕೆ, ಆ ಥರ. ಸೊ ಟೂ ಮಾರ್ಕ್ಸ್ನು ಕೂಡ ಹಾಗೆ ಇದಾವೆ. ಸೊ ನಾನೇನು ಮಾಡಿರ್ತೀನಿ, ಡಿ ಸಿ ಮತ್ತು ಇ, ಹೌದಾ? ಇದ್ರೊಳಗೆ ನಿಮ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಕೊಡ್ತೀನಿ. ಬಟ್ ಎ ಸೆಕ್ಷನ್ ಮಾತ್ರ ನಾನು ಕೊಡೋಕ್ಕಾಗಲ್ಲ ಸ್ನೇಹಿತರೆ, ಯಾಕಂದ್ರೆ ಎ ಪಾರ್ಟ್ ಒಳಗೆ ಎಲ್ಲಾ ಚಾಪ್ಟರಿಂದನೂ ಅವ ತಗೊಳ್ಳುವಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ಹಾ, ಸೊ ಅದಕ್ಕೆ ಏನು ಇಪ್ಪತ್ತು ಮಾರ್ಕ್ಸ್ ಇರುತ್ತೆ ಅಲ್ಲ, ಆ ಇಪ್ಪತ್ತು ಮಾರ್ಕ್ಸು ಎಲ್ಲದರಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ನೀವೆಲ್ಲಾನು ಕೂಡ ಓದ್ಕೊಳ್ಳೇಬೇಕು ಕಂಪಲ್ಸರಿ. ಅದು ಒನ್ ವರ್ಡ್ ಇರ್ಬೋದು, ಚೂಸ್ the correct answer ಇರ್ಬೋದು, ಹಾ ಆನಂತರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ಬೋದು, ಬಹು ಆಯ್ಕೆ ಪ್ರಶ್ನೆಗಳು, ಹಾ ಮತ್ತು ಹೊಂದಿಸಿ ಬರೀರಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಇವೆಲ್ಲ. ಸೊ ಈ ಎಲ್ಲ ಟೋಟಲ್ ಟ್ವೆಂಟಿ ಮಾರ್ಕ್ಸು ಅಲ್ಲಿ ಬರುತ್ತೆ, ಸರಿನಾ? ಇಷ್ಟು ನೀವು ಈ ಒಂದು ಇದ್ರೊಳಗ ನಾವು ತಯಾರಿಯಲ್ಲಿ ಇರ್ಬೇಕು ಇವಾಗ. ಅದಕ್ಕೆ ನನ್ನ ಒಂದು ಸಜೆಷನ್ಸ್ ಏನಂದ್ರೆ, ಅರ್ಲಿ ಮಾರ್ನಿಂಗ್ ಒನ್ ಅವರ್ ಇದಕ್ಕೆ ಥಿಯರಾಟಿಕಲ್ಗೋಸ್ಕರ ಸಿಕ್ಸ್ ಮತ್ತು ಫೋರ್ ಮಾರ್ಕ್ಸ್ಗೆ ಕೊಡಿ. ಸೊ ಒನ್ ಅವರ್ ಸಂಜೆಗೆ ಏನು ಬರ್ತಿರಲ್ಲ, ಸಂಜೆಗೂ ಸಾಧ್ಯ ಆಯ್ತು ಅಂದ್ರೆ ಒನ್ ಅವರ್ ನೀವು ಕೊಡ್ಬೇಕಲ್ಲಿ. ಅಲ್ಲಿ ಏನಂತಂದ್ರೆ ಸೊ ನ್ಯೂಮರಿಕಲ್ ಬೇಸ್ಡ್ ಇರುವಂತ ಕೆಲವು ಏನು ಥಿಯರಾಟಿಕಲ್ ಇರ್ಬೋದು ಅಥವಾ ಬೇರೆ ಏನಾದರೂ ಹೊಸ ಹೊಸ Revised question bank ಪ್ರಕಾರ ಬಂದಿದಾವಲ್ಲ ಅವು ನೋಡ್ಕೋಬೇಕು ನೀವು, ಹೌದಾ? ಸೊ ಡೈಲಿ ಒಂದು ಎರಡು ಒಂದು ಎರಡು ಪ ಪ್ರಶ್ನೆಗಳನ್ನ ನೀವೇನ್ ಮಾಡಬೇಕು, ಸಾಲ್ವ್ ಮಾಡ್ತಾ ಬರ್ಬೇಕು ಸ್ನೇಹಿತರೆ, ಸರಿನಾ? So four marks six marks ಯಾವುದೇ ರೀತಿ ಅಂತ ಡೌಟ್ ಇಟ್ಕೋಬಾರ್ದು ನೀವು. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಸಿ ಮತ್ತು ಡಿ ಕವರ್ ಆಗುತ್ತೆ. ಸೊ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಜಾಸ್ತಿ ಟೈಮ್ ಬೇಕಾಗಲ್ಲ. ಸೊ ವಿತಿನ್ ಟೆನ್ ಮಿನಿಟ್ಸ್ ಒಳಗೆ ಮುಗಿಸ್ತೀರಿ. ಅದು ನಿಮ್ಗೆ ಬೇಕಾದ್ರೆ ನಾ ಪ್ರಶ್ನೆಗಳನ್ನು ಕೊಟ್ಟಿರ್ತೇನೆ, ಆಮೇಲೆ ಅದನ್ನು ಅಪ್ಡೇಟ್ ಮಾಡ್ತೀನಿ, ಅದು ನೋಡ್ಕೊಳ್ಬೋದು. ನಿಮಗೆ ಬೇಕಾಗಿರೋದು ಒಂದು ಸಿ ಪಾರ್ಟ್ ಮತ್ತು ಡಿ ಪಾರ್ಟ್, ಹೌದಾ? ಆಮೇಲೆ ಬಿ ಪಾರ್ಟ್. ಈ ಮೂರು ನೀವು ಚೆನ್ನಾಗಿ ರೆಡಿ ಆದ್ರೆ ಅಂತಂದ್ರೆ ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಕಡೆ ಹದಿನೆಂಟು ಮಾರ್ಕ್ಸ್ ಸಿಗುತ್ತೆ, ಒಂದು ಇನ್ನೊಂದು ಕಡೆ ಸಿ ಒಳಗೆ ಇಪ್ಪತ್ತು ಸಿಗುತ್ತೆ, ಸೊ ಮತ್ತ ಬಿ ಒಳಗೆ ಹನ್ನೆರಡು ಸಿಗುತ್ತೆ. ಸೊ ಟೋಟಲ್ ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳ್ದಂಗ ಇಲ್ಲಿ ಏನಂತಂದ್ರೆ ಸೊ ಒಂದು ಒಂದು ಎರಡು ಮೂರು ನಾಲ್ಕು ಐದು ಅಂದ್ರೆ ಐವತ್ತು ಮಾರ್ಕ್ಸು ಬರೀ ಈ ಮೂರು ಭಾಗದಿಂದ ಸಿಗುತ್ತೆ ನಿಮಗೆ. ಈಗ ಉಳಿತೇನು ಎ ಭಾಗದಾಗ ಇಪ್ಪತ್ತು ಉಳಿತು, ಮತ್ತ ಇನ್ನೊಂದು ಯಾವ್ದು ಅಂದ್ರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ದಾಗ ಹತ್ತು ಉಳಿತು, ಸರಿನಾ? ಹಾಗಾದ್ರೆ ಸೊ ಇಲ್ಲಿ ಮೂವತ್ತು, ಈ ಮೂವತ್ತು ಏನಾಗ್ತದ ಅದು ಮುಂದಿನ ದಿನದಲ್ಲಿ ನಿಮ್ಗೆ ಸಿಕ್ಕಿರುತ್ತೆ, ಅಲ್ಲಿ ಕೊಡ್ತೀನಿ ನಾನು, ಸರಿನಾ? ಅದಕ್ಕೋಸ್ಕರ ನೀವು ಈ ತಯಾರಿಯನ್ನ ಮಾಡ್ರಿ ಅಂತ. ಅದಕ್ಕೋಸ್ಕರ ನಾ ಏನ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಇಲ್ಲಿ ಹಾಕೊಂಡಿದ್ದೀನಿ ನೋಡ್ರಿ ಸಿಕ್ಸ್ಟಿ ಒನ್ ಮಾರ್ಕ್ಸು ಸೊ ಬರುತ್ತೆ ಅಂತ. ಅದಕ್ಕೆ ನೀವೇನ್ ಮಾಡ್ರಿ, ಈ ಒಂದು ಚಾಪ್ಟರ್ಸ್ಗಳ ಫಸ್ಟ್ ನೀವು ಫೋಕಸ್ ಮಾಡ್ಕೊಳ್ಳಿ. ಹಾ ಒನ್ಸ್ ಅಗೇನ್ ಹೇಳ್ತೀನಿ, chapter number two, chapter number seven, ಹೌದಾ? Income, national income accounting, theory of consumer behaviour, next money and banking ಅದು ಅದು ನೋಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಓಪನ್ ಎಕಾನಮಿ, ಸರಿನಾ? ಈ ನಾಲ್ಕು ಚಾಪ್ಟರ್ಸು ಥರೋಲಿ ರೆಡಿ ಆಗಬೇಕು. ಎಲ್ಲಾ ಇದನ್ನ ಕವರ್ ಮಾಡ್ಕೊಳ್ಳಿ. ಅದು ಅವಾಗ ಏನಾಗುತ್ತೆ ನಿಮ್ಗೆ, ಸೊ ಇಷ್ಟು ಮಾರ್ಕ್ಸ್ ಅಂದ್ರೆ ಮಿನಿಮಮ್ ನಿಮ್ಗೆ ಏನೇ ಇಲ್ಲ ಅಂದ್ರೆ ಫಿಫ್ಟಿ ಕಂಪಲ್ಸರಿ ಬರುತ್ತೆ, ಫಿಫ್ಟಿ ಮಾರ್ಕ್ಸ್, ಹೌದಾ? ಸಿಕ್ಸ್ಟಿ ಒನ್ ಬರ್ಲಿಲ್ಲ ಅಂದ್ರೂ ಫಿಫ್ಟಿ ಮಾರ್ಕ್ಸ್ ಅಂತೂ ನಿಮ್ಗೆ ಫಿಕ್ಸ್ ಸಿಗುತ್ತೆ. ಸೊ ಹಾಗಾಗಿ ಇದು ಒಂದು ನೀವು ರೆಡಿ ಇರಿ. ಇದಾದ ನಂತರ ನೆಕ್ಸ್ಟ್ ನಾನು ಇವಾಗ ನಿಮ್ಮ ಪ್ರಶ್ನೆ ಇರೋದು ಚಾಪ್ಟರ್ ನಂಬರ್ ತ್ರೀ ಒಳಗ ಸರ್ ಹೊಸದಾದಂತ ಒಂದು ಇದು ಕೊಟ್ಟಿದ್ದಾನೆ ನೋಡಿ ಅಂತ ಹೇಳಿದ್ರಿ. ಸೊ ತುಂಬಾ ಜನ ಎಲ್ಲ ಮೆಸೇಜ್ ಹಾಕ್ತಾ ಇದ್ದಾರೆ ನನಗ, ಹೌದಾ? ಸೊ ಅದನ್ನು ಸಾಲ್ವ್ ಮಾಡಿ ಸರ್, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರಿ. ಹಾಗಾಗಿ ಅದನ್ನೇ ತಗೋತೀನಿ ಸ್ನೇಹಿತರೆ, ಸರಿನಾ? ಸೊ ಯಾಕಂದ್ರೆ ನಿಮ್ಗೆ ವಿಡಿಯೋ ಸ್ವಲ್ಪ ಲೆಂದಿನೂ ಆಗ್ಬೋದು. ಸೊ ಅದನ್ನು ಕೂಡ ನೀವೇನು ಇದು ವರಿ ಮಾಡಬೇಡಿ ದಯವಿಟ್ಟು. ನಿಮ್ಗೋಸ್ಕರ ನಾನು ಕಂಟಿನ್ಯೂ ಆಗಿ ಕೊಡ್ತಾ ಇದ್ದೀನಿ, ವರ್ಕ್ ಮಾಡ್ತಾ ಇದ್ದೀನಿ, ಹೌದಾ? ಸೊ ಏನಿದೆ ಅಂತ ನೋಡೋಣ, ಸ್ವಲ್ಪ ಪ್ರಶ್ನೆ ನೋಡ್ಲಾ ಏನಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರಶ್ನೆ ಹಾ ಈ Revised question bank ನಿಂದಾನೇ ತಗೊಂಡಿರುವಂಥದ್ದು, ಅಧ್ಯಾಯ ಮೂರು, ಹೌದಾ? ಸೊ ಇಲ್ಲಿ ನೋಡಿ, ಉತ್ಪಾದನೆ ಮತ್ತು ವೆಚ್ಚ ಅಂತ ಇದು ಆರು ಅಂಕದ ಪ್ರಶ್ನೆ ಬಂದಿದೆ ಸ್ನೇಹಿತರೆ, ಸರಿನಾ? ಹಾ, ಆರು ಅಂಕದಲ್ಲಿ ಹೊಸದಾಗಿ ಸೇರ್ಪಡೆಗೊಂಡಿರುವಂಥದ್ದು. ಈ ಚಾಪ್ಟರ್ ಮೇಲೆ ಕೊಟ್ಟಿದ್ದೀನಿ ನಾನು, ಬೇಕಾದ್ರೆ ನಿಮಗೆ ಇನ್ನೂ ಏನೇನು ಹೊಸ ಹೊಸ ರಿವೈಸ್ಡ್ ಆಗಿದಾವಲ್ಲ ಅವೆಲ್ಲ ಕೊಟ್ಟಿದ್ದೀನಿ ಸ್ನೇಹಿತರೆ. ಚಾಪ್ಟರ್ ನಂಬರ್ ಟೂ ಮೇಲಾಗಿದೆ, ಚಾಪ್ಟರ್ ನಂಬರ್ ಒನ್ ಮೇಲಾಗಿದೆ, ಚಾಪ್ಟರ್ ನಂಬರ್ ತ್ರೀ ಮೇಲೂ ಆಗಿದೆ. ಬಟ್ ಈ ಪ್ರಶ್ನೆ ನಾನು ಮಾಡಿದಿಲ್ಲ, ನೋಡಿಲ್ಲ ನಾನು. ಸೊ ನೆನಪು ಹೋಗ್ಬಿಟ್ಟಿದ್ದೆ ನಾನು. ಆಮೇಲೆ ಸುಮಾರು ಜನ ನೀವೆಲ್ಲ ಇದು ಮಾಡಿದ್ರಿ, ಸರ್ ಇದು ಹೊಸದಾಗಿ ಕ್ವಶನ್ ಕೊಟ್ಟಿದ್ದಾನೆ, ಇದು ಹೇಗೆ ಕಂಡುಹಿಡಿಬೇಕು ಅಂತ ಗೊತ್ತಾಗಿಲ್ಲ ಅಂತ ಕೇಳಿದ್ರಿ. ಅದಕ್ಕೆ ಸೊ ಇವತ್ತು ನಾನು ಅದು ಕೊಡ್ಬೇಕಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಏನಿದೆ ನೋಡಿ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕವು ಶ್ರಮದ ಸರಾಸರಿ ಉತ್ಪನ್ನ ಎ ಪಿ, ಹೌದಾ, ಪಟ್ಟಿಯನ್ನು ನೀಡಿರುತ್ತದೆ. ನೋಡ್ರಿ, ನಮ್ಗೆ ಯಾವಾಗಲೂ ಪ್ರತಿ ಸಲ ಟಿ ಪಿ ಕೊಡ್ತಿದ್ರು, ಸರಿನಾ? ಅಲ್ಲಿ ಕನ್ಫ್ಯೂಸ್ ಆಗಿದೆ ನಿಮಗೆ, ಸರಿನಾ? ಸೊ ಟಿ ಪಿ ಕೊಡ್ತಿದ್ರು, ಅವಾಗ ಏನ್ ಮಾಡ್ತಿದ್ವಿ, find the A P and M P ಅಂತ ಕೊಡ್ತಿದ್ರು. ಹಾ, ಎವರೇಜ್ ಪ್ರಾಡಕ್ಟ್ ಮತ್ತು ಸೊ ಯಾವುದು ಮಾರ್ಜಿನಲ್ ಪ್ರಾಡಕ್ಟ್ ಕಂಡುಹಿಡೀರಿ ಅಂತ ಕೊಡ್ತಿದ್ರು. ಇಲ್ಲಿ ಏನ್ ಮಾಡಿದ್ದಾನೆ, ಎವರೇಜ್ ಪ್ರಾಡಕ್ಟ್ ಕೊಟ್ಟಿದ್ದಾನೆ ಸ್ನೇಹಿತರೆ, ಅಷ್ಟೇ, ಹೌದಾ? ಎವರೇಜ್ ಪ್ರಾಡಕ್ಟ್ ಕೊಟ್ಟು ಶ್ರಮದ ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನಗಳನ್ನ ಕಂಡುಹಿಡೀರಿ ಅಂತ, ಸರಿನಾ? ಇವಾಗ ಟೇಬಲ್ ಏನಿದೆ ಇಲ್ಲಿ ನೋಡ್ರಿ, ಎಲ್ is equal to ಏನ್ ಮಾಡಿದಾನೆ, one two three four five six ಅಂತ ಕೊಟ್ಟಿದ್ದಾನೆ. ಈ ಎ ಪಿ ಕಾಲಮ್ ಕೊಟ್ಟಿದ್ದಾನೆ, ಟೂ ತ್ರೀ ಫೋರ್ ಫೈವ್ ಮತ್ತು ಫೋರ್ ತ್ರೀ ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಇದೇ ಡೇಟಾ ಹಾಕೋತೀನಿ, ಸರಿನಾ? ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ಈಗ ನೋಡ್ರಿ, ಮೊದಲ ಏನ್ ಮಾಡೋಣ್ರಿ, ಎಲ್ ಕಾಲಮ್ ಹಾಕೊಂಡ್ ಬಿಡೋಣ, ಲೇಬರ್ ಫೋರ್ಸ್, ಸರಿನಾ? ಸೊ ಎಲ್ ಕಾಲಮ್ ಒನ್ ಇದೆ, ನೆಕ್ಸ್ಟ್ ಟೂ ಇದೆ, ತ್ರೀ ಇದೆ, ಫೋರ್ ಇದೆ, ಫೈವ್ ಇದೆ, then six ಇದೆ ನೋಡಿ ಸ್ನೇಹಿತರೆ, ಸರಿನಾ? ಸಿಕ್ಸ್. ಈಗ ಇದಾದ ನಂತರ ನೆಕ್ಸ್ಟ್ ಏನಂತಂದ್ರೆ ಎ ಪಿ ಕಾಲಮ್ ಕೊಟ್ಟಿದ್ದಾನೆ, ಎ ಪಿ ಕಾಲಮ್ ಅಂತ ಹಾಕೊಂಡೆ, ಎ ಪಿ ಇಲ್ಲಿ ಕೆಳಗಡೆ ಎಲ್ ಅಂತ ಕೊಟ್ಟಿದ್ದಾನೆ ಸ್ಮಾಲ್ ಸೈಜ್ ಒಳಗ. ಓಕೆ, ಇಲ್ಲಿ ಟೂ ಕೊಟ್ಟಿದ್ದಾನೆ, ತ್ರೀ ಇದೆ, ನೆಕ್ಸ್ಟ್ ಫೋರ್ ಇದೆ ಸ್ನೇಹಿತರೆ, ಫೈವ್ ಇದೆ, ನೆಕ್ಸ್ಟ್ ಫೋರ್ ಬರುತ್ತೆ, ತ್ರೀ ಕೊಟ್ಟಿದ್ದಾನೆ ಇಲ್ಲಿ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಗ ಎಂ ಪಿ ಕಾಲಮ್ ಕಂಡಿಡಿ ಅಂತ ಹೇಳಿದಾನೆ. So next T P column ಕಂಡಿಡಿಯಿರಿ ಅಂತ. ಟಿ ಎಂ ಪಿ ಆಮೇಲೆ ಮಾಡೋಣ, ಫಸ್ಟ್ ಟಿ ಪಿ ಕಂಡಿಡಿಯೋಣ, ಸರಿನಾ? ಟಿ ಪಿ ಕಂಡಿಡಿಯೋಣ, ಟೋಟಲ್ ಪ್ರಾಡಕ್ಟ್ ಕಂಡಿಡಿಯೋಣ.
First T P, next M P, ಸರಿನಾ? ಈ ತರ ಟೇಬಲ್ ಹಾಕೊಂಡು ಬಿಡೋಣ. ಸೊ ಇದು ಪ್ರಶ್ನೆ ಇಲ್ಲೇ ಇಟ್ಟಿರ್ತೀನಿ, ಸರಿನಾ? ಓಕೆ, ಇವಾಗ ನೋಡಿ ಸ್ನೇಹಿತರೆ, ಸಿಂಪಲ್ ಇದೆ. ಇಲ್ಲಿ ಏನು ಕಾಂಪ್ಲಿಕೇಶನ್ಸ್ ಅಂದ್ರೆ ಮೊದಲು ನಾವು ಏನ್ ಮಾಡ್ತಿದೀವಿ ಅದು ನಮ್ ನಿಮ್ಗೆ ಹೇಳ್ತೀನಿ ನಾನು, ಆಮೇಲೆ ನಿಮ್ಗೊಂದು ಐಡಿಯಾ ಬರ್ಬೋದು. ಏನ್ ಮಾಡ್ತಿದೀವಿ ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲು ಫಾರ್ಮುಲಾಗಳು ನಮ್ಗೆ ಬೇಕಾಗ್ತದೆ, ಹೌದಾ? ಸೊ ಇವಾಗ ಫಸ್ಟ್ ಏನ್ ಮಾಡೋಣ್ರಿ, ಎಂ ಪಿ ಕಾಲಮ್ ಅಂದ್ರೆ ಏನಂತ, ಸರಿನಾ? ಎಂ ಪಿ ಮಾಡ್ತಿದೀವಿ ಅಂದ್ರೆ ನಾವು ಏನ್ ಮಾಡ್ತಿದೀವಿ, T P N minus T P N minus one ಅಂತ ಅಂತಿದೀವಿ, ಮಾಡ್ತಿದೀವಿ ಫಾರ್ಮುಲಾ. ಇವಾಗನೂ ಅದೇ ಯೂಸ್ ಮಾಡ್ಬೇಕಾಗತ್ತೆ, ಸರಿನಾ? ಎಸ್. ಇವಾಗ ನಮಗ ಸೊ ಎ ಪಿ ಕಂಡುಹಿಡಿಬೇಕು ಅಂತಂದ್ರೆ ಏನ್ ಮಾಡ್ತಿದ್ವಿ ನಾವು, ಹೌದಾ? So T P divided by ಏನಂತಂದ್ರೆ ಎಲ್ ಆರ್ ಕ್ಯೂ ಅಂತ ತಗೋತಿದ್ವಿ. ಆದ್ರೆ ಇಲ್ಲಿ ಏನ್ ಮಾಡಿದಾನೆ, ಆಲ್ರೆಡಿ ಎ ಪಿ ಕಾಲಮ್ ಕೊಟ್ಟಿದ್ದಾನೆ, ಅದು ನಮ್ಗೆ ಕಂಡುಹಿಡಿಯೋದು ಅವಶ್ಯಕತೆ ಇಲ್ಲ, ಹೌದಾ? ನಮ್ಗೆ ಇದು ಬೇಕಾಗಿಲ್ಲ ಇವಾಗ, ಸರಿನಾ? ನಮಗ್ ಬೇಕಾಗಿರೋದು ಇದು ಒಂದು, ಸರಿನಾ? ನೆಕ್ಸ್ಟ್ ಇವಾಗ ಬೇಕಾಗಿದೆ ಈಗ ಟಿ ಪಿ ಕಂಡುಹಿಡಿಬೇಕಾಗಿದೆ, ಹೌದಾ? ಈಗ ಟಿ ಪಿ ಕಂಡುಹಿಡಿಬೇಕಾಗಿದೆ ಅಂತಂದ್ರೆ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ T P is equal to summation M P ಅಂತ ಅನ್ಕೋತೀವಿ, ಕರೆಕ್ಟಾ? ಸಮಿಷನ್ ಎಂ ಪಿ ಅಂತ. ಬಟ್ ಇಲ್ಲಿ ಏನ್ ಮಾಡ್ಬೇಕು ಸ್ನೇಹಿತರೆ, ಹಾಗೆ ಬೇಡ. ಸೊ ಇಲ್ಲಿ ಇನ್ನೊಂದು ಫಾರ್ಮುಲಾನ ಯೂಸ್ ಮಾಡ್ಕೋತೀನಿ ನಾನು ಬೇರೆ. ಸೊ ಇವಾಗ ಏನ್ ಮಾಡ್ತೀನಿ ಅಂದ್ರೆ T P is equal to ಏನ್ ಮಾಡೋಣ ಅಂತಂದ್ರೆ ಈ ಎ ಪಿ ಇಂಟು ಎಲ್ ಅಂತ ಮಾಡ್ಕೋತೀನಿ ಸ್ನೇಹಿತರೆ. ಹಾ, ಎವರೇಜ್ ಪ್ರಾಡಕ್ಟ್ ಕೊಟ್ಟಿದ್ದಾನಲ್ಲ, ಆ ಎವರೇಜ್ ಪ್ರಾಡಕ್ಟ್ ಇಂಟು ಎಲ್ ಅಂತ ಮಾಡ್ಕೋತೀನಿ ನಾನು, ಸರಿನಾ? ಅವಾಗ ಏನಾಗುತ್ತೆ, ನಮ್ಗೆ ಈಸಿಯಾಗಿ ಟಿ ಪಿ ಕಾಲಮ್ ಸಿಕ್ಬಿಡುತ್ತೆ, ಇಷ್ಟೇ ವ್ಯತ್ಯಾಸ, ಸರಿನಾ? ಹಾಗಾದ್ರೆ ನಮಗೆ ಎ ಪಿ ಕಾಲಮ್ ಇದು ಬೇಕಾಗಿಲ್ಲ, ನೆನ್ಪಿಟ್ಕೊಳ್ಳಿ. ಹಾ, ಇದನ್ನು ಕೂಡ ನಮಗೆ ಈಗ ಅವಶ್ಯಕತೆ ಇಲ್ಲ. ಸೊ ಅವಶ್ಯಕತೆ ಇರೋದು ಇದು, ಸರಿನಾ? ಓಕೆ, ಇವಾಗ ನೋಡಿ ಸ್ನೇಹಿತರೆ, ಸಿಂಪಲ್ ಆಗಿ ಸೊ ಎ ಪಿ ಕಾಲಮ್ ನಲ್ಲಿ ಎಷ್ಟಿದೆ, ಎರಡಿದೆ, ಸರಿನಾ? ಸೊ ಎಲ್ ಕಾಲಮ್ ಎಷ್ಟಿದೆ, ಒನ್ ಇದೆ. ಎರಡು ಇಂಟು ಒನ್ ಮಾಡಿ, ಎರಡು ಒಂದೇ ಎರಡು, ಅದೇ ಎರಡು ಇಲ್ಲಿ ಬರಿತೀನಿ, ಮೂರೆರಡ್ಲೆ ಆರು, ಸರಿನಾ? ನೆಕ್ಸ್ಟ್ ನಾಲ್ಕು ಮೂರ್ಲೆ ಹನ್ನೆರಡು, ಸರಿನಾ? ನೆಕ್ಸ್ಟ್ ಐದ್ ನಾಲ್ಕಲೆ ಇಪ್ಪತ್ತು, ಸರಿನಾ? ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಐದ್ ನಾಲ್ಕಲೆ ಇಪ್ಪತ್ತು, ಸರಿನಾ? ಬಂತು. ನೆಕ್ಸ್ಟ್ ಮೂರ್ ಆರ್ಲೆ ಹದಿನೆಂಟು, ಓಕೆ, ಸೊ ಹದಿನೆಂಟು ನೋಡ್ರಿ ಸ್ನೇಹಿತರೆ, ಇಷ್ಟೇ, ಹೌದಾ? ಇದು ಟಿ ಪಿ ಕಾಲಮ್ ಅಂತ. ಇವಾಗ M P column, M P ಕಾಲಮ್ಗೆ already ನಾವು ಇವಾಗ ಹಾಕೊಂಡಿದ್ದೀನಲ್ಲ, ಇದೇ ಫಾರ್ಮುಲಾ ಯೂಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಸ್ನೇಹಿತರೆ, ಎಟ್ ಪ್ರೆಸೆಂಟ್ ಏನಂದ್ರೆ ಇದು ನೆನ್ಪಿಟ್ಕೊಳ್ಳಿ, ಎರಡು, ಈ ಎರಡು ಇಲ್ಲಿ ಬರ್ಕೋತೀನಿ, minus as it is. So ಇದಕ್ಕಿಂತ ಬಿಫೋರ್ ನಂಬರ್ ಏನಾದ್ರೂ ಗೊತ್ತಿದೇನು ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ಎಷ್ಟಿರುತ್ತೆ, ಝೀರೋ ಇರುತ್ತೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಾಗಾದ್ರೆ ಏನಾಗುತ್ತೆ, ಸೊ ಇದು ಏನ್ರಿ ಟೂ ಮೈನಸ್ ಜೀರೋ ಮಾಡ್ರಿ, ಇಲ್ಲಿ ಟೂ ಬರುತ್ತೆ, ಕರೆಕ್ಟ್ ಬರ್ತದ ಸ್ನೇಹಿತರೆ. ಯಾಕಂದ್ರೆ ಬಹಳ ಜನ ಏನ್ ಮಾಡ್ಯಾರ, ಸೊ ಸ್ಟೂಡೆಂಟ್ ಎಲ್ಲ ಮಾಡಿ ನನಗೆಲ್ಲ ಹಾಕಿದ್ದಾರೆ, ಇಲ್ಲಿ ಜೀರೋ ತೋರಿಸ್ಬಿಟ್ಟಿದ್ದಾರೆ. ಅಂದ್ರೆ ಏನು, ಸೊ ಟೂ ಒಳಗೆ ಟೂ ಕಳೆದಿದಾರಂತ ಹಂಗ್ ಮಾಡಿದಾರ ಅವ್ರು. ಹಂಗಾಗಲ್ಲ, ಯಾಕಂದ್ರೆ ಇಲ್ಲಿ ಟೂ ಅದ ಸ್ನೇಹಿತರೆ, ಇಲ್ಲಿ ಏನು ಇಲ್ಲ ಅಂದ್ರೆ ಝೀರೋ ಇರ್ತದೆ. ಹಾಗಾಗಿ ಟೂ ಮೈನಸ್ ಝೀರೋ ಮಾಡ್ರಿ, ಟೂ ಬರುತ್ತೆ. ನಾವು ಇವಾಗ ನಿಮ್ಗೆ ನೆನಪು ಬಂದಿರ್ಬೋದು. ಸೊ ಯಾವ್ದು ಅಂದ್ರೆ ಈಗ ಮಾರ್ಜಿನಲ್ ಯುಟಿಲಿಟಿ ಮತ್ತೆ ಟೋಟಲ್ ಯುಟಿಲಿಟಿ ಕಾಲಮ್ ಹಾಕ್ಬೇಕಾದ್ರೆ ಸೊ ನಾವು ಕೆಳಗಿಂದ ಮ್ಯಾಗ ಹೋಗ್ತೀವಲ್ಲ, ಅವಾಗ ನಿಮ್ಗೆ ಐಡಿಯಾ ಬಂದಿರ್ತದೆ, ಹೌದಾ? ಸೊ ಅದಕ್ಕೋಸ್ಕರ ಆ ಒಂದು ಮೆಥಡ್ ಪ್ರಕಾರ ನೋಡಿದಾಗ ಇದು ಕರೆಕ್ಟ್ ಇದೆ. ಹಾಗಾಗಿ ಎರಡೇ ಬರುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಇವಾಗ ನೋಡಿ ಸ್ನೇಹಿತರೆ, ಆರ್ ಇದೆ, ಸರಿನಾ? ಆರು ಮೈನಸ್ ಎರಡು ಮಾಡಿ ನಾಲ್ಕು ಬರುತ್ತೆ. ಆ ನಾಲ್ಕು ಇಲ್ಲಿ.
ನೆಕ್ಸ್ಟ್ ಇಲ್ಲಿ ಹನ್ನೆರಡು ಇದೆ, ಮೈನಸ್ ಆರ್ ಆಗುತ್ತೆ. ಅವಾಗ ಏನಾಗುತ್ತೆ? ಆರ್ ಆಗುತ್ತೆ ಸ್ನೇಹಿತರೆ. ಇದು ಆರ್ ಇಲ್ಲಿ ಬರುತ್ತೆ, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಈಗ ನೆಕ್ಸ್ಟ್ ಇರೋದು ಹನ್ನೆರಡಕ್ಕಿಂತ ಕೆಳಗೆ ಯಾವ್ದಿದೆ? ಇಪ್ಪತ್ತಿದೆ, ಸರಿನಾ? ಟ್ವೆಂಟಿ ಇದೆ, ಇಪ್ಪತ್ತು. ಸೊ ಇಲ್ಲಿ ಮೈನಸ್ ಹನ್ನೆರಡು. ಇವಾಗ ನೋಡಿ ಅದರೊಳಗೆ ಕರಿ ಕಳೀರಿ, ಎಷ್ಟಾಗುತ್ತೆ? ಎಂಟಾಗುತ್ತೆ. ಆ ಎಂಟನ್ನೇ ನಾವು ಏನ್ ಮಾಡೋಣ, ಇಲ್ಲಿ ಇಡೋಣ ಎಂಟು, ಸರಿನಾ? ಇವಾಗ ಇದು ಇಪ್ಪತ್ತು ಇಲ್ಲಿ ಹಾಕೋತೀನಿ. ಸೊ ಅದಕ್ಕಿಂತ ಬಿಫೋರ್ ನಂಬರ್ನು ಇಪ್ಪತ್ತೇ ಅದ, ಸರಿನಾ? ಇಪ್ಪತ್ತು. ಹಾಗಾದ್ರೆ ಎಷ್ಟು ಬರುತ್ತೆ ಸ್ನೇಹಿತರೆ? ಝೀರೋ ಬರುತ್ತೆ, ಸರಿನಾ? ಆ ಝೀರೋ ಇಲ್ಲಿ ಇಡೋದು ನೆನ್ಪಿಟ್ಕೊಳ್ಳಿ. ಈಗ ಇದಾದ ನಂತರ ನೆಕ್ಸ್ಟ್ ಎಂ ಪಿ ಕಾಲಮ್ ನೋಡ್ರಿ. ಸೊ ಏಯ್ಟೀನ್ ಮೈನಸ್ ಟ್ವೆಂಟಿ ಅದ, ಹಾಗಾದ್ರೆ ಎಷ್ಟು ಬರುತ್ತೆ ಸ್ನೇಹಿತರೆ? ಎಸ್ ಹೇಳಿ ಖಂಡಿತ. ಸೊ ಮೈನಸ್ ಟು ಯಾಕೆ? ಸೊ ಪ್ಲಸ್ ಹದಿನೆಂಟು ಕಳ ಇದು ಏನಾಗುತ್ತೆ? ಸಣ್ಣ ಸಂಖ್ಯೆ ಇದೆ, ದೊಡ್ಡ ಸಂಖ್ಯೆ ಮೈನಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ ಟೂ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಏನ್ ಮಾಡ್ಬೇಕು ಇಲ್ಲಿ? ಮೈನಸ್ ಟೂ, ಹೌದಾ? ಈ ತರ. ಸೊ ಎಲ್ಲಾನು ಕರೆಕ್ಟ್ ಮಾಡಿದಾರೆ ಸ್ನೇಹಿತರೆ, ಬಟ್ ಇಲ್ಲೊಂದು ಮಿಸ್ಟೇಕ್ ಆಗಿತ್ತು, ಇಲ್ಲೊಂದು ಬಹಳ ಜನರದ್ದು ವಿದ್ಯಾರ್ಥಿಗಳದ್ದು ನನಗೆಲ್ಲ ಮಾಡಿ ಪಿ ಡಿ ಎಫ್ ಎಲ್ಲ ಮಾಡಿ ಅಂದ್ರೆ ಕೈಲಿಂತ ಬರ್ದು ಹಾಕಿದ್ದಾರೆ, ಸರ್ ಇದು ಕರೆಕ್ಟ್ ಅದ ಏನು ಕರೆಕ್ಟ್ ಅದ ಇಲ್ಲ ಸ್ನೇಹಿತರೆ. ಸೊ ಇದೊಂದು ಮಿಸ್ಟೇಕ್ ಆಗಿತ್ತು, ಇದೊಂದು ಮಿಸ್ಟೇಕ್ ಆಗಿತ್ತು, ಉಳಿದಿದ್ದೆಲ್ಲ ಕರೆಕ್ಟ್ ಮಾಡಿದ್ದಾರೆ ಮೆಥಡ್ಸ್, ಹೌದಾ? ಆಮೇಲೆ ಟಿ ಪಿ ಕಾಲಮ್ನು ಗದ್ದಲಾಗಿತ್ತು ಅವ್ರಿಗೆ. ಸೊ ಟಿ ಪಿ ಅಲ್ಲಿ ಗದ್ದಲಾಯ್ತು ಅಂದ್ರೆ ನಮ್ಗೆ ಮುಂದಿನ ಆನ್ಸರ್ಸು ಕೇಳುತ್ತೆ, ಹಾಗಾಗಿ ಹೌದಾ? ಇದು ಸಿಂಪಲ್ ಇದೆ. ಈ ತರ ನಿಮ್ಮ ಪ್ರಶ್ನೆ ಏನೇ ಇರಲಿ ಸ್ನೇಹಿತರೆ, ಸೊ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಆದ್ರೂ ಹಾಕಿ, ಇಲ್ಲಾಂದ್ರೆ ನನ್ನ ವಾಟ್ಸಪ್ ನಂಬರ್ಸ್ ಇರುತ್ತೆ. ಮತ್ತೆ ನಂದು ಇನ್ನೊಂದು ಏನಂದ್ರೆ ಟೆಲಿಗ್ರಾಮ್ ಇದೆಯಲ್ಲ, ಹೌದಾ? ಟೆಲಿಗ್ರಾಮಿಗೆ ನೀವು ಜಾಯಿನ್ ಆಗ್ಬೋದು ಸ್ನೇಹಿತರೆ. ನಿಮ್ಮ ಡಿಮ್ಯಾಂಡ್ ಪ್ರಕಾರ ಬಹಳಷ್ಟು ಜನ ಕೇಳ್ತಾ ಇದ್ರಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಅಂತ, ಹೌದಾ? ಸೊ ನನಗೆ ಒಂದು ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಜನ ಅಷ್ಟೇ ನನಗೆ ಹಾಕಿದ್ರಿ. ಇನ್ನೂ ಜನರು ನೀವು ಬೇಕು ಅಂದ್ರೆ ನಾನು ಹೇಳಿ ಒಂದು ವಾಟ್ಸಪ್ ಕ್ರಿಯೇಟ್ ಮಾಡೋಣ ಅಂತ, ಹೌದಾ? ಆ ವಾಟ್ಸಪ್ ಕ್ರಿಯೇಟ್ ಮಾಡಿ ಮತ್ತೆ ನಾನು ಏನು ಮಾಡ್ತೀನಿ, ಅಲ್ಲಿನೂ ಕೂಡ ನಿಮ್ಗೆ ನಂದೆಲ್ಲಾನು ಕೂಡ ವಿಡಿಯೋಸ್ನು ಆಗಿರ್ಬೋದು ಮತ್ತೆ ಪಿ ಡಿ ಎಫ್ನು ಕೂಡ ಹಾಕ್ತಾ ಇದ್ದೀನಿ, ಹೌದಾ? ಈಗ ಸದ್ಯಕ್ಕೆ ಟೆಲಿಗ್ರಾಮ್ ಒಳಗೆ ನಾನು ಎಲ್ಲಾನು ಕೂಡ ಅವೈಲೇಬಿಲಿಟಿ ಇದೆ. ನಾ ಏನು ಮಾಡ್ತಾ ಇದ್ದೀನಲ್ಲ ಅದು ವಿಡಿಯೋನು ಇರುತ್ತೆ, ಅದ್ರ ಜೊತೆಗೆ ಪಿ ಡಿ ಎಫ್ನು ಕೂಡ ಕಳಿಸಿರ್ತೀನಿ ಸ್ನೇಹಿತರೆ. ಎರಡು ಯೂಸ್ ಮಾಡ್ಕೋಬಹುದು ನೀವು, ಸರಿನಾ? ಓಕೆ. ಸೊ ಅದಕ್ಕೋಸ್ಕರ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದೆ ಸ್ನೇಹಿತರೆ, ನಾ ಮಾಡ್ತಾ ಇರುವಂಥ ವರ್ಕು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಬೇಕು. ನನ್ನ ಮೆಂಬರ್ಶಿಪ್ ಇದೆ ಟ್ವೆಂಟಿ ನೈನ್ ರುಪೀಸ್, ಸರಿನಾ? ಆ ಟ್ವೆಂಟಿ ನೈನ್ ರುಪೀಸನ್ನು ಕೊಟ್ಟು ನೀವು ಮೆಂಬರ್ಶಿಪ್ಪನ್ನು ತಗೋಬೇಕು. ಸೊ ಆ ನಾ ಮಾಡ್ತಾ ಇರುವಂಥ ವರ್ಕನ್ನು ನಿಮ್ಗೆ ಇಷ್ಟ ಆದರೆ ಸ್ನೇಹಿತರೆ, ಅದ್ರ ಜೊತೆಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಎಲ್ಲರಿಗೂ ಕೂಡ ಇದನ್ನು ಕಳಿಸಿ ಸ್ನೇಹಿತರೆ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ತಲುಪ್ತಾ ಇಲ್ಲ, ಮುಟ್ತಾ ಇಲ್ಲ, ಹೌದಾ? ಇದು ಯಾಕಂದ್ರೆ ಸುಮಾರು ಕರ್ನಾಟಕದಾದ್ಯಂತ ಇರುವಂಥ ಮಕ್ಕಳಿಗೆ ಹೊಸ ಹೊಸ ಅಪ್ಡೇಟ್ಸ್ಗಳು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಸಮಯ ತಗೊಂಡು ಮಾಡ್ತಾ ಇದ್ದೀನಿ. ಸೊ ಅದನ್ನ ವಿದ್ಯಾರ್ಥಿಗಳಿಗೆ ತಲುಪಿಸುವಂಥ ಕೆಲಸ ನಿಮ್ಮ ಮೇಲಿದೆ. ಅದಕ್ಕೋಸ್ಕರ ನಿಮ್ಮ ಒಂದು ಸಹಾಯ ಸಹಕಾರ ಅಗತ್ಯ ಭಾಳ ಇದೆ ಸ್ನೇಹಿತರೆ. ಸೊ ಅದಕ್ಕೆ ಧನ್ಯವಾದಗಳು ಮತ್ತೆ ಲವ್ you all.